bengaluru ಪೂರ್ತಿ ಈಗ ಹೊಂಡಾ ಸಿಟಿಯ. ಜಯಪ್ರಕಾಶ್ ಶೆಟ್ಟರ್ ಒಂದು ಸಣ್ಣ ಲಾಜಿಕ್ಕು ನೋಡಿ, 14,000 ಗುಂಡಿಯನ್ನ ನಾವು ಮುಚ್ಚಿದೀವಿ ಅಂತೇಳಿ ಹೇಳುವಂತಹ BBMP, ಆ ಮುಚ್ಚಿರುವಂತ ಗುಂಡಿಗಳು ಇವತ್ತು ಹೆಂಗಾಗಿದ್ದಾವೆ ಅನ್ನೋದನ್ನ ನಾನು ತೋರಿಸ್ತೀನಿ ನೋಡಿ. ನೋಡಿ, ಹೊಂಡ ಗುಂಡಿ ಮುಚ್ಚಿರೋದು ಜಯಪ್ರಕಾಶ್ ಶೆಟ್ಟರ್, ಇದು ಕಿತ್ತೋಗ್ತಾ ಇದೆ, ಮತ್ತೆ ಕಿತ್ತೋಗೋ ರೀತಿಯಲ್ಲಿ ಇದೆ. ಇದು ಹೊಂಡ ಗುಂಡಿ ಮುಚ್ಚಿರೋದು, ಹಿಂಗಿದೆ ಪರಿಸ್ಥಿತಿ. ನಾನಿರುವಂತ ಜಾಗ ಜಯಪ್ರಕಾಶ್ ಶೆಟ್ರೆ ತೋರಿಸ್ಬೇಕು ನೀವು, ಎಷ್ಟು ಜನ ಓಡಾಡ್ತಾರೆ, ಎಷ್ಟು ಟ್ರಾಫಿಕ್ ಆಗುತ್ತೆ. ಇದು ಅವೆನ್ಯೂ ರೋಡ್, ಇದು ಮಾರ್ಕೆಟ್ಗೆ ಕನೆಕ್ಟ್ ಆಗುವಂತ ಅವೆನ್ಯೂ ರೋಡು. ಇವರೆಲ್ಲ ಎಷ್ಟು ಜಗ್ಗಾಡ್ಕೊಂಡು ಬರೋದಕ್ಕೆ ಕಾರಣ ಹೊಂಡ ಗುಂಡಿ. ಜಯಪ್ರಕಾಶ್ ಶೆಟ್ರೆ, ಇಲ್ಲಿ ಬ್ಯಾರಿಕೇಡ್ ಹಾಕಿದಾರಲ್ಲ, ಬ್ಯಾರಿಕೇಡ್ ಹಾಕಿರೋದು ಇಲ್ಲಿ ಜನರನ್ನ ಕಂಟ್ರೋಲ್ ಮಾಡೋಕ್ ಬ್ಯಾರಿಕೇಡ್ ಹಾಕಿರೋದಲ್ಲ. ಹೊಂಡ ಗುಂಡಿಯಲ್ಲಿ ಯಾರಾದ್ರೂ ಬಿದ್ದು ಏಟ್ ಮಾಡ್ಕೋತಾರೆ ಅಂತ ಹೇಳಿ ನಿಧಾನವಾಗಿ ಬರ್ಬೇಕು ಅಂತ ಹೇಳಿ ಇಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ. ಎಷ್ಟು ಹೆಣಗಾಡ್ಕೊಂಡು ಬರ್ತಾರೆ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ ಜಯಪ್ರಕಾಶ್ ಶೆಟ್ರೆ, ಹಂಗಿದೆ ನೋಡಿ. ಪಾಪ ಅವ್ರು ಬರೋದಲ್ಲ ಎಷ್ಟು ಕಟ್ಟ ಮಣ್ಣು ಹಾಕಿದ್ದಾರೆ, ಹೊಂಡ ಗುಂಡಿ ಮುಚ್ಚಿರೋದು. DK Shivakumar ಅವ್ರು ಹೇಳಿದ್ರಲ್ಲ, ನೀವು ಹೇಳಿದ್ರಲ್ಲ ವೈಟ್ ವಾಶ್ ಮಾಡ್ತೀವಿ ಅಂತೇಳಿ, ಮಾಡಿರೋ ವೈಟ್ ವಾಶ್ ಇದೆ, ಒಂದು ಮಳೆಗೆಲ್ಲ ಕಿತ್ತೋಗಿದೆ ಸರ್. ಹಿಂದೆ ಸರ್ ಹೇಳಿ ನೋಡಿ, ಮಾತಾಡಿಸ್ತೀನಿ ಸರ್. ಇಂಥ ಹೊಂಡ ಗುಂಡಿ ಓಡಾಡೋದು ಎಷ್ಟು ಕಷ್ಟ ಓಡಾಡೋದು ನೋಡಿ, ಮಾತಾಡೋದಕ್ಕೆ ಅವ್ರು ಹಿಂದೆ ಮುಂದೆ ನೋಡ್ತಾರೆ, ಹಂಗಿದೆ ಪರಿಸ್ಥಿತಿ ನೋಡಿ. ಜಯಪ್ರಕಾಶ್ ಶೆಟ್ರ, ಇದು ಕೇವಲ ಇಲ್ಲಿನ ಚಿತ್ರಣ ಮಾತ್ರ ಅಲ್ಲ, ಎಲ್ಲ ಕಡೆ ಕೂಡ ಇದೇ ರೀತಿ ಪರಿಸ್ಥಿತಿ. ಹೊಂಡ ಗುಂಡಿಯಿಂದನೇ ತುಂಬಿಕೊಂಡಿದೆ ರಸ್ತೆ. ಇಲ್ಲಿ ರಸ್ತೆಯನ್ನು ನಾವು ಹೊಂಡದಲ್ಲಿ ಹುಡ್ಕೋಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿದೆ. ಪೊಲೀಸ್ ಸಿಬ್ಬಂದಿ ಇದ್ದಾರೆ, ನಿಧಾನಕ್ಕೆ ಹೋಗಿ ಅಂತೇಳಿ ಹೇಳ್ತಾ ಇದ್ದಾರೆ. ಆ ಕಡೆಯಲ್ಲಿ ಬೇರೆ ಅರ್ಧ ತೆಗೆದಾಕ್ಬಿಟ್ಟಿದ್ದಾರೆ, ಎತ್ತಿ ಬಿಟ್ಟಿದ್ದಾರೆ, ಹಂಗಾಗಿ ಅಲ್ಲಿ ಓಡಾಡಕ್ಕಾಗಲ್ಲ, ಒನ್ ವೇ ಇದು. ಮತ್ತೊಂದ್ ಕಡೆಯಲ್ಲಿ ಇಬ್ರು ಸಿಬ್ಬಂದಿ ಇದ್ದಾರೆ, ಎಲ್ಲ ಕಡೆಗಳಲ್ಲಿ ನಿಭಾಯಿಸ್ತಾ ಇದ್ದಾರೆ. ಈ ಕಡೆ ನೋಡಿದ್ರೆ ಆ ಕಡೆ, ಆ ಕಡೆ ನೋಡಿದ್ರೆ ಈ ಕಡೆ, ಎಲ್ಲ ಹೊಂಡ ಗುಂಡಿ ಗಬ್ಬೆದ್ದು ನಾರ್ತಾ ಇದೆ, ಹೇಳಂಗಿಲ್ಲ ಬಿಡಂಗಿಲ್ಲ. ಕಾರಲ್ಲಂತೂ ಓಡಾಡ್ಲಿಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಯಾವ್ದಾದ್ರು ಕಾರ್ ಬಂತು ಅಂತ ಹೇಳಿದ್ರೆ ಅದರ ಬಂಪರು ಮತ್ತೊಂದು ಮಗ್ದೊಂದು ಎಲ್ಲ ನೆಲಕ್ಕೆ ಟಚ್ ಆಗಿ ಅದನ್ನ ಕೈಯಲ್ಲಿ ಎತ್ಕೊಂಡು ಹೋಗ್ಬೇಕು ಅಂತ ಸ್ಥಿತಿ ನಿರ್ಮಾಣ ಆಗಿದೆ. ಜನರನ್ನ ಮಾತಾಡೋ ಪ್ರಯತ್ನ ಮಾಡ್ತೀನಿ, ಹೆಂಗೆ ಏನು ಎತ್ತ ಅನ್ನೋದನ್ನು ಸ್ವಲ್ಪ ಕೇಳ್ತೀನಿ. ಸರ್ ನಿಲ್ಲಿ ಸ್ವಲ್ಪ. ಸರಿ, ಏನ್ ಸರ್ ಇದು ಹೊಂಡ ಗುಂಡಿ ಹಿಂಗಾಗಿದೆಯಲ್ಲ, ಕನ್ನಡ ಗೊತ್ತಿಲ್ವಾ?
ಕನ್ನಡ ಗೊತ್ತಿಲ್ಲ ಸರ್.
ಸರಿ ಆಯ್ತು ಬಿಡಿ. ಓಕೆ, ಜನ ಬರ್ತಾ ಇದ್ದಾರೆ, ಬರೋರು ಹೋಗೋರು ಎನಿ ಟೈಮ್ ಬಿಸಿ. ಜಯಪ್ರಕಾಶ್ ಶೆಟ್ರೆ, ಈ ರೋಡು ನೀವು ನೋಡ್ತೀರಿ, ನೀವು ಓಡಾಡಿದ್ದೀರಿ ಈ ಜಾಗದಲ್ಲಿ ಎನಿ ಟೈಮ್.
ಓಕೆ ಓಕೆ ಓಕೆ, ಬಂದೆ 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 ಬಂದೆ, ನೆಕ್ಸ್ಟ್ ಹೋಗಿ.
ಸರ್, ಈಗ ಒಂದು ಡೌಟ್ ಸರ್, ಈಗ ನಮ್ಮ ಬೆಂಗಳೂರಲ್ಲಿ ಇಷ್ಟೊಂದು ಹೊಂಡಗಳು ಬೀಳ್ತಾವಲ್ಲ ಸರ್, ಗುಂಡಿಗಳು ಬೀಳ್ತವೆ, ಆದರೆ ಈಗ ಈ ರಾಷ್ಟ್ರೀಯ ಹೆದ್ದಾರಿ, ಈಗ ನೈಸ್ ರೋಡು, ಅಲ್ಲೆಲ್ಲ ಈ ಥರದ್ದು ಹೊಂಡ ಗುಂಡಿಗಳು ಕಾಣೋದೇ ಇಲ್ವಲ್ಲ ಸರ್, ಯಾಕೆ?
ಹಾಂ, ಅದು ಒಂದೇನಪ್ಪ ಅಂತಂದರೆ, ಒಂದು ನಿಮಗೆ ಈ ಮರ ಗಿಡ ಎಲ್ಲ ಇರುತ್ತಲ್ಲ ಮೇಲ್ಗಡೆ, ಇದು ತೊಟ್ಟಿಕ್ಕಿ ತೊಟ್ಟಿಕ್ಕಿ ಹಾಳಾಗೋದು ಇದೆ. ಅರ್ಥ ಆಯ್ತಾ ನಿಮಗೆ? ಇಲ್ಲಿ ಫುಲ್ ಮರ ಗಿಡ ಎಲ್ಲ ಇರೋ ಕಾರಣಕ್ಕಾಗಿ ಮರದಿಂದ ನೀರು ಬಿದ್ದು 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 ಹಾಳಾಗುತ್ತೆ. ಆಮೇಲೆ ಸ್ವಲ್ಪ ಮನೆಗಳಿರುತ್ತೆ, ಮನೆ ನೀರು ಬೀಳುತ್ತೆ, ಆಯಿತಾ? ನೀರು ಬಿದ್ದು ಬಿದ್ದು ಆ ಥರ ಕೂಡ ಆಗುತ್ತೆ. ಆಮೇಲೆ ಮೂರನೇದಾಗಿ ಏನಪ್ಪ ಅಂತಂದರೆ, ಒಂದು ಏನು ನಿಮಗೆ ಕಳಪೆ ಕಾಮಗಾರಿ. ನಿಮಗೆ ಒಂದು ಆಶ್ಚರ್ಯ, ನಿಮಗೆ ಭಾಳ ಆಶ್ಚರ್ಯ ಆಗೋದು. ನೀವು ಮಂಗಳೂರಿಗೆ ಹೋಗಿರ್ಬೋದಲ್ಲ?
ಇದೆ ಅದು. ಹಾಂ,
ಹಾಂ, ಈಗ ಅದು ಏನು ಸ್ಮಾರ್ಟ್ ಸಿಟಿ ಅನ್ನೋ ಕಾರಣಕ್ಕಾಗಿ ಕೆಲವೆಲ್ಲ ಕಡೆ ಅಗೆದಾಕಿದ್ದಾರೆ, ಮತ್ತೊಂದು ಹಾಕಿದ್ದಾರೆ. ಇಡೀ ಮಂಗಳೂರು ಇದೆಯಲ್ಲ, ಎಲ್ಲ ಕಡೆ ಕಾಂಕ್ರೀಟ್ ರೋಡ್.
ಅದು ಕಿತ್ತೋಗಲ್ವ ಸರ್, ಅದು ನೀರು ಬಿದ್ದು ಬಿದ್ದು?
ಇಲ್ಲ ಇಲ್ಲ, ಭಾಳ
ಮತ್ತೆ ಇಲ್ಲಿ ಕಾಂಕ್ರೀಟ್ ರೋಡ್ ಇಲ್ಲಿ ಮಾಡ್ಬೋದಲ್ಲ ಸರ್?
ಮಾಡ್ಬೋದು. ಮಾಡಿದರೆ ನಿಮಗೆ ಒಂದ್ಸಲ ಹಾಕಿದರೆ ಅದು 20 ವರ್ಷ ಇಷ್ಟು ವರ್ಷ ಅಂತ ಆದಾಗ ನಿಮಗೆ ದುಡ್ಡು ಉಳಿಯೋದು ಹೆಂಗೆ?
ಆಮೇಲೆ ನೀವು ಕಾಂಕ್ರೀಟ್ ರೋಡ್ ಹಾಕಿದ ತಕ್ಷಣ ನೀವು ಹೇಳಿದ್ರೆ ಇಲ್ಲ ಅದು ಕೆಳಗೆ ವೈರ್ ಎಲ್ಲ ಹೋಗಿದೆ ಅಂತೇಳಿ. ಈಗ ನೀವು ಹೆಂಗೆ ಇಲ್ಲಿ ಹೆಂಗೆ ಯಾಕೆ ಹಿಂಗೆ ಆಗುತ್ತೆ ಅಂತಂದರೆ, ನೀವು ರೋಡ್ ಮಾಡಿಸ್ತೀರಿ, ರೋಡ್ ಮಾಡಿಸಿ ಬಿಲ್ ಆಯಿತು, ಬಿಲ್ ಆದಾಗ ಇವನು ಬರ್ತಾನೆ ಕೇಬಲ್ ಅವ, ಅದನ್ನು ದಾಡ್ ದಾಡ್ ಧಾಡ್ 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 ಹೊಡಿತಾನೆ, ಅವನು ಗೊತ್ತಿರ್ತದೆ. ಅಥವಾ ಇವರು ಪ್ಲ್ಯಾನ್ ಮಾಡಿದ್ರೆ ಆಗುತ್ತೆ, ಏನು ದೊಡ್ಡ ವಿಷಯನ ಇದು, ಯಾವಾಗ ಆಯ್ತಪ್ಪ ಯಾವಾಗ ತೆಗಿತೀರಿ ಒಂದು ಮೀಟಿಂಗ್ ಮಾಡ್ಬೋದಲ್ವಾ, ಅವ್ನು ಮುಟ್ಟೋದೇ ಇಲ್ಲ ಅದನ್ನು. ಆಯಿತಾ, ಓಪನ್ ಮಾಡ್ತಾರೆ. ಓಪನ್ ಮಾಡೋದು ಅವ್ರಿಗೆ ಗೊತ್ತಿದೆ, ನಾನು ಫಸ್ಟ್ ಬಿಲ್ ತಗೋತೀನಿ, ಆಮೇಲೆ ನೀನು ಬಾ, ನೀನು ಅಗದಾಕು, ಆಮೇಲೆ ಅದರ ಮೇಲೆ ಮತ್ತೊಂದು, ಅದಾದಾಗ ಇನ್ನೊಬ್ಬ ಬರ್ತಾನೆ. ನಿಮ್ಗೆ ಮಜಾ ಗೊತ್ತಾ, ನನಗೆ ಭಾಳ ಆಶ್ಚರ್ಯ ಆಗುತ್ತೆ. ಒಂದು ವಾರ್ಡ್ನಲ್ಲಿ ಒಂದು ವಾರ್ಡ್ಗೆ ಕಾರ್ಪೊರೇಟರ್ ಎಷ್ಟು ಹೇಳಿ?
ಒಂದು ವಾರ್ಡ್ಗೆ ಒಬ್ಬರು ಬರ್ತಾರೆ, ಹಾಂ,
ಒಬ್ಬ ಕಾರ್ಪೊರೇಟರ್. ಒಂದು ವಾರ್ಡ್ ವ್ಯಾಪ್ತಿ ಎಷ್ಟು ಹೇಳಿ ಸಾಧಾರಣವಾಗಿ?
ಒಂದು
3ರಿಂದ 5-7 ಕಿಲೋಮೀಟ್ರ್. ಒಂದು ವಾರ್ಡ್ನ ಜನಸಂಖ್ಯೆ ಎಷ್ಟು ಹೇಳಿ? ಒಂದು 35,000 ಈ ಥರ. ಒಂದು ವಾರ್ಡ್ಗೆ ಎಷ್ಟು ಅಧಿಕಾರಿಗಳಿರ್ಬೋದು ಹೇಳಿ?
ಇ ಬರ್ತಾರೆ, EW ಬರ್ತಾರೆ,
23ರಿಂದ 35 ಅಧಿಕಾರಿಗಳು ಬರ್ತಾರೆ ಒಂದು ವಾರ್ಡಲ್ಲಿ. ನಿಮ್ಗೆ ಇನ್ನೊಂದು ಮಜಾ ಗೊತ್ತಾ? ಈ ಲೈಟ್ ಕಂಬ ನೋಡಿರ್ತೀರಲ್ಲ, ಈ ಲೈಟ್ ಕಂಬ, ಆ ಬಲ್ಬ್ ಇದೆಯಲ್ಲ, ಬಲ್ಬ್ ಹಾಕೋನೊಬ್ಬ, ವೈರಿಂಗ್ ಮಾಡೋನೊಬ್ಬ,
ಹೌದು, ಅದು ಸ್ವಿಚ್ ಆನ್ ಮಾಡೋ ಆಫ್ ಮಾಡೋ,
ಸ್ವಿಚ್ ಆನ್. ಓ, ನೀವು ಕೇಳಿ ಕಾರ್ಪೊರೇಟರ್ಗಳಿಗೆ. ನಮ್ಮ ಶಿವಕುಮಾರ್ ಇಲ್ಲಿ ಇದ್ರಲ್ಲ, ಯಾರು ಚಿಕ್ಕಪೇಟೆ ಶಿವಕುಮಾರ್ ಹತ್ರ ನಾವು ಕುಶಲೋಪರಿ ಮಾತಾಡೋರು ಹೇಳೋರು ಹಂಗೆ, ಶೆಟ್ರೆ ಬಲ್ಬ್ ಹಾಕೋದಕ್ಕೊಬ್ಬ, ಆನ್ ಆಫ್ ಮಾಡೋದಕ್ಕೊಬ್ಬ, ವೈರ್ ಕಟ್ಟಾದರೆ ಅದನ್ನು ನೋಡೋನೊಬ್ಬ. ಈಗ ಬಲ್ಬ್ ಹಾಕೋನ ಹತ್ರ ಸರ್ ಇಲ್ಲಿ ವೈರ್ ಕಟ್ಟಾಗಿದೆ ಅಂದರೆ ನಮ್ಗೆ ಬರಲ್ಲ ಅಂತಾನೆ, ಆ ಇನ್ನೊಬ್ಬ ಬರಬೇಕು, ಅವನು ಬಿಲ್ಡಪ್ ಬೇರೆ.
ಅದಕ್ಕೆ ಅವ್ರು ಇನ್ನೂ
ಆಮೇಲೆ ಇವ್ರು ಏನು ಮಾಡಬೇಕಾಗಿಲ್ಲ ಈ ಕಾರ್ಪೊರೇಟರ್ಗಳು. ಅಥವಾ ಈ 23ರಿಂದ 30 ಜನ ಲಿಸ್ಟ್ ಇದೆಯಲ್ಲ, ಲಿಸ್ಟ್ ಮಾಡಬೇಕು. ಅಣ್ಣನಿಗೆ ಜೈ ಅಕ್ಕನಿಗೆ ಜೈ ಅನ್ನೋದಕ್ಕಿಂತ ಈ ಲಿಸ್ಟ್ ಕೊಟ್ಟಿದ್ದೀನಪ್ಪ, ಇದಕ್ಕೆ ಯಾವುದಾದ್ರೂ ಕಿರಿಕಿರಿ ಆದರೆ ಈ ನಂಬರಲ್ಲಿ ಫೋನ್ ಮಾಡಿ ಅಂತ ಕೊಟ್ಟರು ಸಾಕಾಗತ್ತೆ. ಮುಂದೆ.
ಈಗ ಮತ್ತೊಂದು ಕಡೆ ರಾಜ್ಯ ರಾಜಕೀಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿರುವಂಥದ್ದು, ಒಂದು ಕಡೆ ಮೂಡ ಹಗರಣದ ವಿಚಾರವಾಗಿ ಲೋಕಾಯುಕ್ತ ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸಿದ್ದಾರೆ. ಸೊ ಈ ಫೈಟ್ನ ನಡುವೆ ಜಾತಿ ಜನಗಣತಿ ಜಟಾಪಟಿ ಜೋರಾಗಿದೆ. ವಿರೋಧದ ನಡುವೆ ಕೂಡ ಸಿಎಂ ಜಾತಿ ಜನಗಣತಿ ವರದಿಗೆ ಕೈ ಹಾಕಿದ್ದು, ಇದಕ್ಕೆ ವಿಪಕ್ಷಗಳು ಹೌಹಾರ್ತಾ ಇದೆ. ಯಾಕೆ ಈ ಸ್ಟೋರಿ ನೋಡಿ.
ಜೋರಾಯ್ತು ಜಾತಿ ಗಣತಿ ಜಟಾಪಟಿ. ಜಾತಿ ಗಣತಿ ಜಾರಿಗೆ ಬಿಕೆಎಚ್ ಪಟ್ಟು. ರಾಜ್ಯ ರಾಜಕೀಯದಲ್ಲಿ ಮೂಡ ಹಗರಣ ದಗದಗಿಸ್ತಿರುವ ಹೊತ್ತಲ್ಲೇ ಜಾತಿ ಗಣತಿ ವಿಚಾರದ ಬಗ್ಗೆ ಹಗ್ಗ ಜಗ್ಗಾಟ ಶುರುವಾಗಿದೆ. ಜಾತಿ ಗಣತಿ ಜಾರಿ ಮಾಡುವ ವಿಚಾರವಾಗಿ ಸಿಎಂ ಸಿದ್ದರಾಮಯ್ಯ ಗಮನ ಹರಿಸುತ್ತಿದ್ದಂತೆ ವಿಪಕ್ಷಗಳು ಹೌಹಾರಿವೆ.
ವಿಪಕ್ಷಗಳ ಆಕ್ರೋಶದ ಮಧ್ಯೆ ಕಾಂಗ್ರೆಸ್ ನಾಯಕ ಬಿಕೆ ಹರಿಪ್ರಸಾದ್ ಹೇಳಿಕೆಯೊಂದನ್ನ ನೀಡಿದ್ದಾರೆ. ಜಾತಿ ಜನಗಣತಿ ಜಾರಿಯಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ, ಜಾತಿ ಜನಗಣತಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿದೆ, ಸರ್ಕಾರ ಮೊದಲು ವರದಿ ಜಾರಿ ಮಾಡಲಿ, ಇದರಿಂದ ಎಲ್ಲಾ ಸಮುದಾಯಕ್ಕೆ ಅನುಕೂಲ ಇದೆ ಅಂತ ಹೇಳಿದ್ದಾರೆ.
ಸರ್ಕಾರಕ್ಕೆ ಯಾಕೆ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಜಾತಿ ಗಣತಿನ ಮತ್ತು ಏನು ಜಾತಿ ಗಣತಿ ವರದಿ ಇದೆ, ಅದನ್ನು ತತ್ಕ್ಷಣವೇ ಜಾರಿಗೆ ತರಬೇಕು. ಅದರಿಂದ ಏನಾಗುತ್ತೆ ಅನ್ನೋದು ಮುಂದೆ ನೋಡೋಣ.
ಸರ್, ಪ್ರಬಲ ಸಮುದಾಯಗಳ ವಿರೋಧ ಕಟ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಹಿಂದೇಟಾಗ್ತಾ ಇದ್ದಾರೆ.
ಆಯ್ತು, ಆ ವಿರೋಧ ಪ್ರಶ್ನೆ ಅಲ್ಲ. ಜಾತಿ ಗಣತಿಯಿಂದ ಎಲ್ಲರಿಗೂ ಸಹ ಒಳ್ಳೇದಾಗುತ್ತೆ, ಅವ್ರಿಗೂ ಸೇರಿ ಒಳ್ಳೇದಾಗುತ್ತೆ. ಸರ್ವತೋಮುಖ ಅಭಿವೃದ್ಧಿಗಾಗಿ <coughs> ಜಾತಿ ಗಣತಿ ಬೇಕಾಗಿರೋದ್ರಿಂದ ಅದರಿಂದ ಸರ್ಕಾರ ಹೋಗುತ್ತೆ ಅಂದ್ರೆ ಹೋಗ್ಲಿ, ಭಯ ಯಾಕೆ ಬೀಳ್ಬೇಕಾಗಿದೆ?
ಹರಿಪ್ರಸಾದ್ ಮಹತ್ವದ ಹೇಳಿಕೆ ಬೆನ್ನಲ್ಲೇ ಹಿಂದುಳಿದ ನಾಯಕರು ಆಕ್ಟಿವ್ ಆಗಿದ್ದಾರೆ. ಇಂದು ಸಿಎಂ ಸಿದ್ದರಾಮಯ್ಯ ಮೇಲೆ ಒತ್ತಡ ತರಲು ನಿರ್ಧರಿಸಿದ್ದಾರೆ. ಜಾತಿ ಗಣತಿ ವರದಿ ಜಾರಿಗೆ ತರುವಂತ ಒಬಿಸಿ ನಾಯಕರ ನಿಯೋಗ ಇಂದು ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಲಿದೆ. ಮಹತ್ವ ಪಡೆದ ಸಿಎಂ ಹಿಂದುಳಿದ ನಿಯೋಗ ಭೇಟಿ. ಇಂದಿನ ನಿಯೋಗದಲ್ಲಿ ಬಿಕೆ ಹರಿಪ್ರಸಾದ್ ಕೂಡ ಭಾಗಿ ಸಾಧ್ಯತೆ ಇದೆ. ಹರಿಪ್ರಸಾದ್ ಅವರಿಗೂ ಕೂಡ ಆಹ್ವಾನ ನೀಡಲಾಗಿದ್ದು ಹೀಗಾಗಿ ಮಹತ್ವವನ್ನ ಪಡೆದಿದೆ. ಸಚಿವರಾದ ಸಂತೋಷ್ ಲಾಡ್, ಭೈರತಿ ಸುರೇಶ್ ನೇತೃತ್ವದಲ್ಲಿ ಸಿಎಂ ಭೇಟಿ ಮಾಡಿ ವರದಿ ಜಾರಿಗೆ ಮನವಿ ಮಾಡಲಿದ್ದಾರೆ. ಜಾತಿ ಜನಗಣತಿ ವಿಚಾರದಲ್ಲಿ ಸಿಎಂ ಎಚ್ಚರಿಕೆಯಿಂದ ನಡೆದುಕೊಳ್ಳಬೇಕು ಅಂತ ಈಚೆಗೆ ಮಾಜಿ ಸಂಸದ ಡಿಕೆ ಸುರೇಶ್ ಹೇಳಿದ್ದಾರೆ. ಇಂತಹ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಜಾತಿ ಜನಗಣತಿಯ ಜೇನುಗೂಡಿಗೆ ಕೈ ಹಾಕ್ತಾರಾ ಅಥವಾ ಹಾಗೆ ಸುಮ್ಮನಿರ್ತಾರಾ ಅನ್ನೋದು ಕುತೂಹಲ ಮೂಡಿಸಿದೆ. Bureau report, Republic Kannada.
ಇವತ್ತು ಜಾತಿ ಜನಗಣತಿ ವಿಚಾರವಾಗಿ ಸರ್, ಈಗ BJP ಮಾಡ್ತಿರೋದು ಮೂಡ ಹಗರಣ ಫೈಟ್ ಆಗ್ತಾ ಇದೆ, ಇದ್ರ ನಡುವೆ ಇವರು ಡೈವರ್ಟ್ ಮಾಡ್ತಾ ಅಂತ. ಹೌದು ಸರ್, ಹಾಗಾಗತ್ತಾ?
ಬಟ್ ನನ್ನ ಪ್ರಕಾರ ಜಾತಿ ಜನಗಣತಿ ಸಿದ್ದರಾಮಯ್ಯನವರು ಅಂದ್ಕೊಂಡಿದ್ದಿರ್ಬೋದು ಏನಾಗತ್ತೆ ಅಂತೇಳಿ, ಬಟ್ ಈ ಟೈಮಲ್ಲಿ ವರ್ಕೌಟ್ ಆಗಲ್ಲ ನನ್ನ ಪ್ರಕಾರ. ಈ ಟೈಮಲ್ಲಿ ಇದು ಅಲ್ಲಿಗೆ ಹೋಗುವಂಥ ಇದರಲ್ಲಿಲ್ಲ, ಮೂಡಲ್ಲಿಲ್ಲ. ಯಾವುದು ರಾಜ್ಯ ಜಾತಿ ಜನಗಣತಿ ಏನ ಮೂಡಲ್ಲಿಲ್ಲ. ಇದು ನೋಡಿ, ನನಗೆ ಗೊತ್ತಿಲ್ಲ, ನನ್ನ ಒಂದು ಇಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಿರೋದು, ತಪ್ಪು ಆಗಿರ್ಬೋದು ಬಹುಶಃ ಇದನ್ನು.